ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಮಂತ್ರ ತಂತ್ರವಿದ್ಯೆಗಳಲ್ಲಿ ಅತ್ಯಂತ ಶಕ್ತಿಯುತವಾದ ಮತ್ತೊಂದು ವಿದ್ಯೆ ಅಂದರೆ ಕರ್ಣಪಿಶಾಚಿ ತಂತ್ರವಿದ್ಯೆ. ಈ ವಿದ್ಯೆಯನ್ನ ಕರಗತ ಮಾಡಿಕೊಂಡವನು ಓರ್ವ ಮನುಷ್ಯನ ಮನಸ್ಸು ಹೊಕ್ಕಿ ಆತನ ವ್ಯಕ್ತಿತ್ವವನ್ನೇ ಅರಿತುಕೊಳ್ಳುವಷ್ಟು ಶಕ್ತಿಯುತವಾಗಿರುತ್ತೆ. ಆದರೆ ಅದು ನಾವು ಹೇಳಿದಷ್ಟು ಸುಲಭವಲ್ಲ. ಆ ಶಕ್ತಿ ದೇವತೆಯನ್ನ ಒಲಿಸಿಕೊಳ್ಳಬೇಕೆಂದ್ರೆ ನಾನಾ ರೀತಿಯಾದ ಕಸರತ್ತು ಮಾಡಬೇಕಾಗತ್ತೆ. ಯಾವುದು ಅಸಹ್ಯ ಹುಟ್ಟಿಸುತ್ತದೋ ಅದನ್ನೇ ಕರಗತ ಮಾಡಬೇಕಾಗತ್ತೆ. ಇಂದಿಗೂ ಅದೆಷ್ಟೋ ತಂತ್ರ ಸಾಧಕರು ಈ ವಿದ್ಯೆಯನ್ನ ಸಾಧಿಸಿದ್ದಾರೆ. ಆದರೆ ಎಲ್ಲೋ ಲಕ್ಷಕ್ಕೊಬ್ಬರು ಮಾತ್ರ ಆ ಸಾಧಕನಿಂದ ಆತಿಥ್ಯ ಸ್ವೀಕರಿಸಬಹುದು, ಬಿಟ್ಟರೆ ಇನ್ನುಳಿದವರಿಗೆ ಅದೊಂದು ಕಲ್ಪನಾ ಲೋಕವಿದ್ದಂತೆ. ಇವತ್ತಿನ ಎಪಿಸೋಡ್ನಲ್ಲಿ ಕರ್ಣಪಿಶಾಚಿ ವಿದ್ಯೆಯ ಶಕ್ತಿ ಎಂಥದ್ದು ಅನ್ನೋದರ ಜೊತೆಗೆ ಆ ಶಕ್ತಿಯ ಸಾಧನೆಗೆ ಏನೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕಾಗುತ್ತೆ, ಅದರಿಂದಾಗುವ ಪ್ರಭಾವ ಹಾಗೂ ಪರಿಣಾಮಗಳು ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ತಂತ್ರ ಸಾಧನೆಯ ಶಕ್ತಿ ಎಂಥದ್ದು ಅನ್ನೋದನ್ನ ವಿವರಿಸೋಕೆ ಇದೊಂದು ನೈಜ ಘಟನೆಯನ್ನ ಮೆಲುಕು ಹಾಕಬೇಕು. ಹೀಗೆ ಮಹಾರಾಷ್ಟ್ರದ ಒಂದು ಹಳ್ಳಿಯಲ್ಲಿ ಒಂದು ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಎಂದಿನಂತೆ ದನಕರುಗಳನ್ನ ಮೇಯಿಸಿಕೊಂಡು ಕೊಟ್ಟಿಗೆಗೆ ಕರೆತಂದು ಕಟ್ಟಿಹಾಕಿದ ಗೋಪಾಲಕ. ಆ ಮನೆಯ ಒಡತಿ ಮನೆಗೆಲಸದಲ್ಲಿ ಕಾರ್ಯನಿರತಳಾಗಿದ್ಲು. ಆ ಮನೆಯ ಯಜಮಾನ ಶಿವನ ಪರಮನಿಷ್ಠ ಭಕ್ತನೆಂದು ಖ್ಯಾತಿಗಳಿಸಿದ್ದವನು. ಆ ವೇಳೆ ಮನೆಯ ಒಳಗೆ ಸಂಧ್ಯಾವಂದನೆ ಮಾಡಿಕೊಳ್ಳುತ್ತಿದ್ರು. ಆಗ ಆ ಗೋಪಾಲಕ ಬಾವಿಯ ಬಳಿ ಕೈಕಾಲು ಮುಖ ತೊಳೆದುಕೊಂಡು ಬಾಗಿಲಿನ ಹತ್ತಿರಕ್ಕೆ ಬಂದು ಅಮ್ಮನವರೇ ಎಂದು ಕರೀತಾನೆ. ಅದನ್ನು ಕೇಳಿ ಮನೆಯೊಡತಿ ಒಳಗಿನಿಂದ ಬಂದು ನೋಡ್ತಾಳೆ. ಆಗ ಆ ಗೋಪಾಲಕ ಹೇಳ್ತಾನೆ, ಅಮ್ಮ, ನನಗೆ ವಡೆಗಳನ್ನ ಕೊಡುವುದಿಲ್ಲವಾ ಅಂತ. ಗೋಪಾಲಕನ ಈ ಮಾತನ್ನು ಕೇಳಿದಾಗ ಆಕೆಗೆ ಆಶ್ಚರ್ಯವಾಯಿತು. ವಡೆಗಳ ನಾವು ಯಾವಾಗ ಮಾಡಿದ್ವೋ ಎನ್ನುತ್ತಾಳೆ. ಅದಕ್ಕವನು, ನನಗೆ ಗೊತ್ತಮ್ಮ, ಐವತ್ನಾಲ್ಕು ವಡೆಗಳನ್ನ ಮಾಡಿದ್ದೀರಿ, ಅದರಲ್ಲಿ ಮಧ್ಯಾಹ್ನ ಮೂವತ್ತು ಖಾಲಿಯಾಗಿದೆ, ಇನ್ನೂ ಇಪ್ಪತ್ನಾಲ್ಕು ವಡೆಗಳಿವೆ ಎಂದು ಬಿಟ್ಟ. ಆಕೆ ವಿಸ್ಮಿತಳಾಗಿ ಮಾತೆ ಹೊರಡಲಿಲ್ಲ. ಮನೆಯಲ್ಲಿ ಮಧ್ಯಾಹ್ನ ಮಾಡಿದ ವಡೆಗಳ ವಿಷಯ ಇವನಿಗೆ ಹೇಗೆ ತಿಳಿಯಿತು ಎಂಬ ಗೊಂದಲ ಉಂಟಾಯಿತು. ಆತನ ಆ ಮಾಯೆ ಯಾವುದು ಆಕೆಗೆ ತಿಳಿಯಲಿಲ್ಲ. ಆ ಗೋಪಾಲಕ ಚಿಕ್ಕ ವಯಸ್ಸಿನಿಂದಲೂ ಅವರ ಮನೆಯಲ್ಲಿ ಕೆಲಸ ಕಾರ್ಯ ಮಾಡಿಕೊಂಡಿದ್ದವನೇ. ಹಾಗಾಗಿ ಆಕೆಗೆ ಏನೂ ತೋಚದೆ ಒಂದಷ್ಟು ವಡೆಗಳನ್ನ ಅವನಿಗೆ ನೀಡ್ತಾಳೆ.
ಅದೇ ಸಮಯದಲ್ಲಿ ಒಳಗಡೆ ಜಪ ಮಾಡುತ್ತಿದ್ದ ಯಜಮಾನ, ಲೇ, ಆ ವಡೆಗಳನ್ನ ತಿಂದು ಬಾರೋ ಎಂದು ಕರೀತಾರೆ. ಗೋಪಾಲಕ ವಡೆಗಳನ್ನ ಸಮಾಧಾನವಾಗಿ ತಿಂದು ಮತ್ತೆ ಕೈಕಾಲು ತೊಳೆದುಕೊಂಡು ಯಜಮಾನರ ಹತ್ತಿರಕ್ಕೆ ಬಂದ. ಆಗ ಅವರು ಕೊಟ್ಟಿಗೆಯ ಸಮೀಪದಲ್ಲಿದ್ದ ಮರದ ಕೆಳಗೆ ಮಂಚದ ಮೇಲೆ ಕುಳಿತಿದ್ರು. ತಮ್ಮ ಬಳಿಗೆ ಬಂದಂತಹ ಅವನನ್ನ ಕುಳಿತುಕೋ ಎಂದರು. ಏನೋ ನಮ್ಮ ಮನೆಯಲ್ಲಿ ಮಾಡಿದ ವಡೆಗಳ ಸಂಗತಿಯನ್ನ ಸಂಖ್ಯೆಯ ಸಮೇತ ಹೇಗೆ ಹೇಳ್ದೆಪ್ಪ? ನಿನಗೆ ಮನೆಯಲ್ಲಿ ವಡೆ ಮಾಡಿದ್ದು ತಿಳಿದಿಲ್ಲ. ನೀನು ಈಗ ತಾನೇ ಹೊಲದಿಂದ ಬರುತ್ತಿದ್ದೀಯ. ಈ ಸಂಗತಿ ಹೇಗೆ ತಿಳಿದುಕೊಂಡೆ ಎಂದು ಆಶ್ಚರ್ಯದಿಂದಲೇ ಕೇಳಿದ್ರು. ಆಗ ಅವನು ಯಾವುದೋ ಸಮಜಾಯಿಷಿ ನೀಡುತ್ತಾ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟ. ಆದರೆ ಮನೆ ಯಜಮಾನನ ತೇಜಸ್ಸು ಮಾತಿನ ವೈಖರಿಗೆ ಶರಣಾಗಿ, ಸ್ವಾಮಿ, ನನ್ನ ಹತ್ತಿರ ಒಂದು ವಿದ್ಯೆ ಇದೆ. ಏನ್ ಬೇಕಾದರೂ ಅದು ಬಂದು ನನ್ನ ಕಿವಿಯಲ್ಲಿ ಹೇಳುತ್ತಿರುತ್ತದೆ. ಆ ಕಾರಣದಿಂದ ವಡೆಗಳ ಸಂಗತಿ ತಿಳಿದುಕೊಂಡೆ ಎಂದು ತನ್ನಲ್ಲಿದ್ದ ರಹಸ್ಯವನ್ನ ಹೊರಹಾಕಿದ. ಗೋಪಾಲಕನ ಅಸಾಮಾನ್ಯ ಶಕ್ತಿಯನ್ನು ಕಂಡು ಸ್ವಾಮಿಗಳಿಗೆ ಆಸೆ ಉಂಟಾಯಿತು. ಹತ್ತಾರು ವರ್ಷಗಳಿಂದ ತಾನು ಕಠೋರ ದೀಕ್ಷಾಪರನಾಗಿ ಶಿವಪಂಚಾಕ್ಷರಿ ಮಾಡುತ್ತಿದ್ದೇನೆ. ಈಗಾಗಲೇ ನಾನು ಮಾಡಿರುವ ಜಪ ಅನೇಕ ಕೋಟಿ ಸಂಖ್ಯೆ ದಾಟಿದೆ. ಯಾವಾಗಲೋ ಅಲ್ಪ ಸ್ವಲ್ಪ ಸ್ವಪ್ನದರ್ಶನ ಹೊರತುಪಡಿಸಿ ಶಿವ ತನ್ನ ತಪಸ್ಸಿಗೆ ಮೆಚ್ಚಿ ಸಾಕ್ಷಾತ್ಕರಿಸಲಿಲ್ಲ. ಆದರೆ ತನ್ನ ಮನೆಯ ಕೆಲಸದಾಳು ಗೋಪಾಲಕನಿಗೆ ಇಂಥ ಅದ್ಭುತ ಶಕ್ತಿ ಇದೆ. ನಾನು ಆ ವಿದ್ಯೆಯನ್ನು ಯಾಕೆ ಕಲಿಬಾರ್ದು ಎಂದು ಆಲೋಚಿಸಿ ಆ ವಿದ್ಯೆಯ ರಹಸ್ಯವನ್ನ ಕಲಿಸು ಎಂದು ಆತನಿಗೆ ಬೆನ್ನು ಬಿದ್ದ. ಮೊದಮೊದಲು ಆ ಗೋಪಾಲಕನು ಬೇಡ ಸ್ವಾಮಿ ಎಂದು ಪರಿಪರಿಯಾಗಿ ವಿನಂತಿಸಿದನು, ನೋಡಿದನು. ಬ್ರಾಹ್ಮಣರು ಇದನ್ನ ಮಾಡಬಾರದು, ತಿರುಗಿ ಹೊಡೆಯುತ್ತದೆಯೇನೋ ಎಂದು ಹೇಳಿದ. ಆದರೂ ಯಜಮಾನ ಆತನ ಮಾತು ಕೇಳಲಿಲ್ಲ. ಕೊನೆಗೆ ಬೇರೆ ದಾರಿ ಕಾಣದೆ ಸರಿ ಎಂದು ಒಪ್ಪಿ ಅದಕ್ಕೆ ಸಂಬಂಧಪಟ್ಟ ಮಂತ್ರವನ್ನ ಹೇಳಿದ. ಹೀಗೆ ಅವನ ಮಂತ್ರದ ಗುಟ್ಟು ಆ ಪ್ರಕ್ರಿಯೆಯು ಬಹಳ ಸುಲಭ ವಿಧಾನದಂತೆ ಕಾಣಿಸಿಬಿಡ್ತು ಸ್ವಾಮಿಗಳಿಗೆ. ಮಡಿಯಿಲ್ಲ, ಶುಚಿತ್ವವಿಲ್ಲ, ಬಹಳ ಸುಲಭವಾಗಿದೆ ಈ ಪದ್ಧತಿ. ಅವನು ಹೇಳಿದ ಪದ್ಧತಿಯಂತೆ ಕೆಲವೇ ಗಂಟೆಯೊಳಗೆ ನಿರ್ಣೀತ ಮಂತ್ರಜಪ ಪೂರ್ತಿಯಾಯಿತು. ಆ ವೇಳೆಗೆ ಕಿವಿಯಲ್ಲಿ ಏನೋ ಅಸ್ಪಷ್ಟವಾಗಿ ಶುರುವಾದ ಧ್ವನಿ ನಂತರ ಮಾತುಗಳಂತೆ ಸ್ಪಷ್ಟವಾಗಿ ಕೇಳತೊಡಗಿತು. ಏನಯ್ಯ ಬ್ರಾಹ್ಮಣ, ನನ್ನನ್ನು ಏತಕ್ಕೆ ಕರೆಸಿದೆ ಎಂದು ಕೇಳುತ್ತೆ. ಆಗ ಆ ಯಜಮಾನ ಹೇಳ್ತಾನೆ, ತ್ರಿಕಾಲ ವಿಷಯಗಳು ನನಗೆ ತಿಳಿಯಲೆಂದು ನಿನ್ನನ್ನ ಆರಾಧಿಸಿದ್ದೇನೆ ಎಂದರು. ಆಗ ಆತನಿಗೆ ಒಂದು ಕರ್ಕಶವಾದ ನಗು ಕೇಳಿಸಿತು. ನಿನ್ನ ಹತ್ತಿರ ಶಿವನಿದ್ದಾನೆ, ನಿನ್ನ ಮನೆಯಲ್ಲಿ ದೇವತಾ ಅರ್ಚನಾ ಮಂದಿರವಿದೆ. ಆದ ಕಾರಣದಿಂದ ನಾನು ನಿನ್ನ ಹತ್ತಿರಕ್ಕಾಗಲಿ ನಿನ್ನ ಮನೆಯೊಳಗಾಗಲಿ ಬರಲಾರೆ.
ನಾನು ನಿನ್ನ ಹತ್ತಿರಕ್ಕೆ ಬಂದು ನೀನು ದಿನವೂ ಕೇಳಿದ್ದನ್ನೆಲ್ಲ ಹೇಳಬೇಕೆಂದರೆ ನೀನು ನಿನ್ನ ಅನುಷ್ಠಾನವನ್ನ, ದೇವತಾರ್ಚನೆ ವಿಧಿವಿಧಾನಗಳನ್ನ ತೊರೆದು ಮನೆಯೊಳಗಿನ ವಿಗ್ರಹಾದಿಗಳನ್ನ ಹೊರಹಾಕಿದರೆ ಆಗ ಸಾಧ್ಯವೆಂದು ಹೇಳಿತು. ಇದನ್ನು ಕೇಳಿ ಸ್ವಾಮಿಗಳಿಗೆ ತಲೆ ತಿರುಗಿತು. ಇಷ್ಟು ದಿನಗಳ ಕಾಲ ತಾನು ಮಾಡಿದ್ದ ತಪಸ್ಸಿಗೆ ಇಂತಹ ಶಕ್ತಿ ಇದೆ ಎಂದು ತಿಳಿದುಕೊಳ್ಳಲಾರದೆ ಹೋಗಿದ್ದರು. ಒಂದು ಪಿಶಾಚವನ್ನು ತನ್ನೊಳಗಿರುವ ಶಿವಶಕ್ತಿಯ ತೇಜಸ್ಸು ಹತ್ತಿರಕ್ಕೆ ಬರಲು ಬಿಡಲಿಲ್ಲ. ಮೋಕ್ಷ ಸಾಧಕನಾದ ನಾನು ಈ ಪವಿತ್ರ ವಿದ್ಯೆಯನ್ನ ತೊರೆದುಕೊಂಡು ಪಿಶಾಚ ವಿದ್ಯೆಯೆಡೆಗೆ ಆಕರ್ಷಿತನಾದುದಕ್ಕೆ ತನ್ನನ್ನು ತಾನು ನಿಂದಿಸಿಕೊಳ್ಳುತ್ತಾ, ತನ್ನ ಆತುರದ ಬುದ್ಧಿಗೆ ಬೈದುಕೊಳ್ಳುತ್ತಾ ಕೈಯಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು, ಇನ್ನು ಮುಂದೆ ನನ್ನ ಹತ್ತಿರ ಬರುವ ಅವಶ್ಯಕತೆ ನಿನಗಿಲ್ಲ ಎಂದು ನೀರನ್ನು ಹೊರಕ್ಕೆ ಎಸೆದರು. ಕೂಡಲೇ ಆ ಪಿಶಾಚಿಯು ಹೊರಟು ಹೋಯಿತು. ಇದು ಒಂದು ನೈಜವಾದ ಘಟನೆ. ಇಂಥದ್ದೇ ಒಂದು ಘಟನೆ ಶೃಂಗೇರಿ ಶ್ರೀ ವಿರೂಪಾಕ್ಷ ಪೀಠಾಧಿಪತಿಗಳಾದ ಜಗದ್ಗುರು ಶ್ರೀ ಕಲ್ಯಾಣಾನಂದ ಭಾರತಿ ಸ್ವಾಮಿಯವರ ನಿಲಯದಲ್ಲಿ ನಡೆಯಿತು. ಒಂದು ದಿನ ಜ್ಯೋತಿಷ್ಯನೆಂದು ಹೇಳಿಕೊಳ್ಳುವ ಓರ್ವ ವ್ಯಕ್ತಿ ಅಲ್ಲಿಗೆ ಆಗಮಿಸಿ ಅಲ್ಲಿದ್ದ ಕೆಲವು ಮಂದಿಗೆ ಜಾತಕ, ಹಸ್ತ ಸಾಮುದ್ರಿಕ ಯಾವುದನ್ನೂ ನೋಡದೆ ಕಿವಿಯ ಹತ್ತಿರ ಕೈಯಿಟ್ಟುಕೊಂಡು ಭೂತ ಭವಿಷ್ಯ ವರ್ತಮಾನಗಳನ್ನ ಸರಾಗವಾಗಿ ಹೇಳುತ್ತಿದ್ದ. ಅವನನ್ನ ನೋಡಿ ಎಲ್ಲರೂ ಆಶ್ಚರ್ಯಪಡುತ್ತಾ ಕೇಳುತ್ತಿದ್ದರು. ಈ ಗುಜುಗುಜು ಶಬ್ದ ಕೇಳಿ ಸ್ವಾಮಿಯವರು ಮಹಡಿಯಿಂದ ಕೆಳಗಿಳಿದು ಬಂದರು. ಆ ಜ್ಯೋತಿಷ್ಯದವನು ಅವರನ್ನು ಕಂಡೊಡನೆ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಅವರು ಆಸಕ್ತಿಯಿಂದ ಈ ಗುಸುಗುಸು ಶಬ್ದದ ವಿಷಯವೇನೆಂದು ಕೇಳಿದರು. ಶಿಷ್ಯರು ಅವನ ಶಕ್ತಿ, ನಡೆದ ಸಂಗತಿ ಎಲ್ಲವನ್ನೂ ವಿವರಿಸಿದರು. ಆಗ ಗುರುಗಳು ನಗುತ್ತಾ, ಇವರಿಗೆಲ್ಲ ಹೇಳಿದಂತೆ ನನಗೂ ಹೇಳಯ್ಯ ಎಂದರು. ಹಾಗೇ ಆಗಲಿ ಸ್ವಾಮಿ ಎನ್ನುತ್ತಾ ಆ ಮಾಂತ್ರಿಕ ಜ್ಯೋತಿಷಿ ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡು ಕಿವಿಯ ಹತ್ತಿರ ಕೈ ಹಿಡಿದುಕೊಂಡ. ಏನನ್ನೋ ಆಲಿಸಿ ಹೇಳಬೇಕೆಂದು ಪ್ರಯತ್ನಿಸಿದ. ಆದರೆ ಎಷ್ಟು ಹೊತ್ತು ಪ್ರಯತ್ನಿಸಿದರೂ ಏನೂ ಹೇಳಲಾಗಲಿಲ್ಲ. ಕಡೆಗೆ ಖಿನ್ನನಾಗಿ ನನ್ನ ದೇವತೆ ನುಡಿಯುತ್ತಿಲ್ಲ ಸ್ವಾಮಿ ಎಂದು ನಮಸ್ಕರಿಸಿ ಹೊರಟು ಹೋದ. ಕೂಡಲೇ ಶಿಷ್ಯರಿಗೆ ಸಂದೇಹ ಬಂದಿತ್ತು. ತಮ್ಮೆಲ್ಲರಿಗೂ ಅದ್ಭುತವಾಗಿ ಹೇಳಿದ ಆತ ಸ್ವಾಮಿಯವರಿಗೆ ಯಾವ ಕಾರಣಕ್ಕೆ ಹೇಳಲಾಗಲಿಲ್ಲವೆಂಬ ಸಂಶಯ ಮತ್ತು ಗೊಂದಲಭರಿತ ಪ್ರಶ್ನೆಯನ್ನ ಪರಿಹರಿಸಬೇಕೆಂದು ಜಗದ್ಗುರುಗಳನ್ನ ಪ್ರಾರ್ಥಿಸಿದರು. ಅವರು ನಸುನಗೆ ನಕ್ಕು, ಇದರಲ್ಲಿ ವಿಶೇಷವೇನೂ ಇಲ್ಲ. ಆತನು ಕರ್ಣಪಿಶಾಚಿ ವಿದ್ಯೆಯನ್ನ ಸಂಪಾದಿಸಿದ್ದಾನೆ. ಅದು ಆತ ಕೇಳಿದ ಸಂಗತಿಯ ಬಗ್ಗೆ ಆತನ ಕಿವಿಯಲ್ಲಿ ಹೇಳುತ್ತಿರುತ್ತದೆ. ಅದಕ್ಕೆ ಜಾತಕ, ಹಸ್ತ ಸಾಮುದ್ರಿಕ ಇದರ ಅವಶ್ಯಕತೆ ಇಲ್ಲ.
ಮನುಷ್ಯನನ್ನ ನೋಡಿದರೆ ಸಾಕು ಹೇಳುತ್ತದೆ. ಮಹಾಪುರುಷರ ಎದುರು ಕ್ಷುದ್ರ ಪಿಶಾಚಿಗಳು ಬಂದು ನಿಲ್ಲುವುದಿಲ್ಲ ಎಂದು ಶಿಷ್ಯರಿಗೆ ಮನವರಿಕೆ ಮಾಡಿಕೊಟ್ರು. ಇಂಥ ಅನೇಕ ಕಥೆಗಳು ನಮ್ಮ ದೇಶದಲ್ಲಿ ಅದೆಷ್ಟೋ ಕೇಳಿ ಬರುತ್ತಿರುತ್ತವೆ. ಇವುಗಳಲ್ಲಿ ಹೇಳಲ್ಪಟ್ಟ ಈ ಕರ್ಣಪಿಶಾಚಿ ವಿದ್ಯೆ ಒಂದು ವಿಚಿತ್ರವಾದ ವಿದ್ಯೆ. ಇದನ್ನು ಉಪಾಸನೆ ಮಾಡುವವರಿಗೆ ಅದು ಕಿವಿಯಲ್ಲಿ ಎಲ್ಲಾ ವಿಧವಾದ ವಿಷಯಗಳನ್ನ ಅವರು ಕರೆದಾಗಲೆಲ್ಲ ಹೇಳುತ್ತಾ ಇರುತ್ತದೆ. ಇದೊಂದು ಕ್ಷುದ್ರ ವಿದ್ಯೆಯಾದ ಕಾರಣ ಬ್ರಹ್ಮನಿಷ್ಠರಾದ ವ್ಯಕ್ತಿಗಳು ಇದರ ತಂಟೆಗೆ ಹೋಗುವುದಿಲ್ಲ. ತಂತ್ರ ಗ್ರಂಥಗಳಲ್ಲಿ ಇದರ ಸಾಧನಾ ವಿಶೇಷಗಳನ್ನು ಅನೇಕ ರೀತಿಯಲ್ಲಿ ವರ್ಣಿಸಲಾಗಿದೆ. ಮಂತ್ರರತ್ನಾಕರದಲ್ಲಿ ಪಿಪ್ಪಲಾದ ಋಷಿಯು ದರ್ಶಿಸಿದ ಕರ್ಣಪಿಶಾಚಿಯ ದೇವತಾ ರೂಪವನ್ನು ಈ ರೀತಿಯಾಗಿ ವರ್ಣಿಸಲಾಗಿದೆ. ಚಿತಾಸನಸ್ತಾಂ ನರಮುಂಡಮಾಲ ವಿಭೂಷಿತಂ ಅಸ್ಥಿಮಣಿಂ ಕರಾಬ್ಜೈ ಪ್ರೋತಾಂ ನರಾಂ ತ್ರೈ ದದತೀಂ ಕುವಸ್ತಾಂ ಭಜಮಹೇ ಕರ್ಣ ಪಿಶಾಚಿ ನೀಂ ತಾಂ ಎಂದು ಉಲ್ಲೇಖಿಸುತ್ತೆ. ಅಂದ್ರೆ ಮೂಳೆಗಳು, ಕರುಳುಗಳು, ನರಮುಂಡ ಮಾಲೆಯನ್ನು ಧರಿಸಿ ಚಿತಾಸನದಲ್ಲಿರುವ ಕರ್ಣಪಿಶಾಚಿ ದೇವತೆಯನ್ನು ಸ್ಮಶಾನದಲ್ಲಾಗಲಿ ಶವದ ಮೇಲೆ ಕುಳಿತುಕೊಂಡಾಗಲಿ ಲಕ್ಷ ಜಪವನ್ನು ಮಾಡಿ ತಾರಕಿ ಗಿಡ ಸಮೀಧದಿಂದ ಹೋಮ ಮಾಡಬೇಕು. ಆನಂತರ ಅಶುಚಿಯಾಗಿ ಬದರೀ ವೃಕ್ಷದ ಕೆಳಗೆ ಕುಳಿತು ಮತ್ತೊಂದು ಲಕ್ಷ ಜಪ ಮಾಡಬೇಕು. ಆಗ ಆ ಪಿಶಾಚಿ ಪ್ರಸನ್ನವಾಗಿ ಕಿವಿಯಲ್ಲಿ ಸರ್ವ ವಿಷಯಗಳನ್ನು ತಿಳಿಸುತ್ತಾ ಇರುತ್ತದಂತೆ. ಇದನ್ನೇ ಮತ್ತೊಂದೆಡೆ ಮತ್ತೊಂದು ಮಂತ್ರಭೇದವನ್ನ ಹೇಳುತ್ತಾ ವಿಭೀತ ವೃಕ್ಷದ ಕೆಳಗೆ ಒಂದು ಲಕ್ಷ ಜಪ ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ಶಯ್ಯಾತಲದಲ್ಲಿ ನಗ್ನನಾಗಿ ಅಷ್ಟೋತ್ತರ ಶತವನ್ನ ಜಪಿಸಬೇಕು. ಆಗ ಶ್ರವಣ ಪಿಶಾಚಿ ಪ್ರಸನ್ನಗೊಂಡು ಅನುಗ್ರಹಿಸುತ್ತದೆ ಎಂದು ಹೇಳಿದ್ದಾರೆ. ಪೇಠಾರಿಣಿ ತಂತ್ರದಲ್ಲಿ ಮತ್ತೊಂದು ಸಾಧನೆಯನ್ನು ಹೇಳಲಾಗಿದೆ. ಆ ಮೂರ್ತಿಯ ವರ್ಣನೆ ಹೀಗಿದೆ. ಧ್ಯಾಯೇತ್ ಪಿಶಾಚಿಂ ಚಲಶೂಲ ಹಸ್ತಾಂ ಶ್ಯಾಮಾಂ ಸುದೀರ್ಘಾಂ ಯುವತೀಂ ತ್ರಿನೇತ್ರಾಂ ಕ್ರುದ್ಧಾಂ ವಿವರ್ಣಾಂ ತಮವೃತ್ತ ಮಧ್ಯಾಂ ಗುಂಜಾಫಲೈ ಕಲ್ಪಿತಹಾರ ಯುಷ್ಟಿಂ ಎಂದು ವಿವರಿಸುತ್ತೆ. ಗುಲಗಂಜಿಯ ಹಾರವನ್ನು ಕೊರಳಿಗೆ ಧರಿಸಿ ಕೈಯಲ್ಲಿ ಶೂಲ ಹಿಡಿದುಕೊಂಡ ಓರ್ವ ದೀರ್ಘ ಶ್ಯಾಮಲವಾದ ತ್ರಿಲೋಚನವನ್ನ ಮನಪೂರ್ವಕವಾಗಿ ಧ್ಯಾನಿಸಬೇಕು. ಇಪ್ಪತ್ತೊಂದು ದಿನಗಳ ಕಾಲ ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತದವರೆಗೂ ಜಪಿಸಿ ದಿನವೂ ಸಂಜೆ ತಾನು ತಿನ್ನುವ ಆಹಾರ ಪಿಂಡವನ್ನ ಮಹಡಿಯ ಮೇಲೆ ಇಡಬೇಕು.
ಇಪ್ಪತ್ತೊಂದು ದಿನಗಳ ಕಾಲ ಹೀಗೆ ಮಾಡಿದರೆ ಕರ್ಣಪಿಶಾಚಿಯು ಹತ್ತಿರಕ್ಕೆ ಬಂದು ಇಪ್ಪತ್ತೈದು ದೇಶಗಳ ಕಥೆಯನ್ನು ಹೇಳುತ್ತದೆ. ಮೂವತ್ತು ದಿನಗಳ ಕಾಲ ಮಾಡಿದರೆ ಜಂಬೂದ್ವೀಪದ ಕಥೆಗಳನ್ನೂ ಹೇಳುತ್ತದೆ. ಮೂವತ್ತೆರಡು ದಿನಗಳು ಮಾಡಿದರೆ ಮೂರು ಲೋಕಗಳ ರಹಸ್ಯ ಸಂಗತಿಗಳನ್ನು ಹೇಳುತ್ತದೆ. ಮೂರು ಬಗೆಯ ಪ್ರಾಣಿ ಬಲಿ ನೀಡಿದರೆ ಕೋರಿದಾಕ್ಷಣವೇ ಸಭೆಯಲ್ಲಾಗಲಿ ಶತ್ರುಗಳ ಮಧ್ಯದಲ್ಲಾಗಲಿ ಎಲ್ಲಿದ್ದರೂ ಸರಿ ಸಾಧಕನಿಗೆ ಮಾತ್ರ ಕಾಣಿಸುತ್ತಾ ಎಲ್ಲಾ ವಿಷಯವನ್ನ ತಿಳಿಸುತ್ತದಂತೆ. ಸ್ಮಶಾನದಲ್ಲಿ ಮಾಡುವ ವಿದ್ಯೆಗಿಂತಲೂ ಇದು ಸ್ವಲ್ಪ ಮೇಲಾದ ವಿದ್ಯೆ. ಇಂಥವುಗಳೇ ಕರ್ಣಯಕ್ಷಿಣಿ, ಕರ್ಣಮಾತಂಗಿ ಮೊದಲಾದ ಸ್ವಲ್ಪ ಒಳ್ಳೆಯ ವಿದ್ಯೆಗಳು ಸಹ ಇವೆ. ಆದರೆ ಪಿಶಾಚ ವಿದ್ಯೆಗಳು ಸಿದ್ಧಿಸಿದಷ್ಟು ಬೇಗನೆ ಒಳ್ಳೆಯ ವಿದ್ಯೆಗಳು ಸಿದ್ಧಿಸುವುದಿಲ್ಲ. ಯಕ್ಷ ಪಿಶಾಚ ನಿವಾಸಗಳಾದ ಬದರಿ ಮರದ ಕೆಳಗೆ ಜಪ ಮಾಡಿದರೆ ಈ ಕರ್ಣಪಿಶಾಚಿಯ ವಿದ್ಯೆಗಳಿಗೆ ಬಹುಬೇಗನೆ ಸಿದ್ಧಿಸುತ್ತವೆ. ಇದರಿಂದ ತ್ರಿಲೋಕಗಳ ರಹಸ್ಯ ಸಂಗತಿಗಳನ್ನು ತಿಳಿದುಕೊಳ್ಳಬಹುದು. ಆದರೆ ಒಂದಂತೂ ನೆನಪಿಡಬೇಕು, ಕೆಟ್ಟ ಉದ್ದೇಶಗಳಿಗೆ ಬಳಸಿದರೆ ಸಾಧಕನ ಅಂತ್ಯವೂ ಅಷ್ಟೇ ದುರ್ಬರವಾಗಿರುತ್ತದೆ. ತನ್ನನ್ನೇ ಬಲಿ ನೀಡಬೇಕಾಗುತ್ತದೆ ಎನ್ನುತ್ತೆ ತಂತ್ರವಿದ್ಯೆ. ಆದರೆ ಸರಿಯಾದ ಮಾರ್ಗದಲ್ಲಿ ನಡೆಯೋ ಉಪಾಸಕರಿಗೆ ಇಂಥ ವಿದ್ಯೆಗಳು ಕಿಂಚಿತ್ತೂ ಹಾನಿ ಮಾಡಲಾರವು, ಅವರ ಹತ್ತಿರಕ್ಕೆ ಸುಳಿಯಲಾರವು. ಅದಕ್ಕಾಗಿ ದೊಡ್ಡವರು ಹೇಳೋದು, ದೇವರ ಮೇಲೆ ನಂಬಿಕೆ ಇಡಿ, ಯಾರಿಂದಲೂ ಯಾರನ್ನೂ ತುಳಿದು ಬದುಕುವುದಕ್ಕೆ ಸಾಧ್ಯವೇ ಇಲ್ಲ. ಇವಿಷ್ಟು ಕರ್ಣಪಿಶಾಚಿ ವಿದ್ಯೆಯ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.